ಏನು ಬೆಳಗಾವಿ ಜಿಲ್ಲೆಯಾದ್ಯಂತ ಒಂದು ಸದ್ದನ್ನು ಮಾಡಿರ್ತಕ್ಕಂಥ ಒಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿನ್ನೆ ತಾನೇ ಮುಗಿದು ಹೋಗಿರುವಂಥದ್ದು. ಅಂದರೆ ನಿನ್ನೆ ತಡರಾತ್ರಿ ಒಂದು ಅದರ ಒಂದು ಫಲಿತಾಂಶ ಕೂಡ ಬಂದಿರುವಂಥದ್ದು. ಯಾಕಂತಂದರೆ ಈ ಒಂದು ಚುನಾವಣೆಗೆ ಸಾಕಷ್ಟು ಅಂದರೆ Satish Jarkiholi ಅಂದರೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅವರ ಕುಟುಂಬ ಒಂದು ಕಡೆ ನಿಂತರೆ, ಇನ್ನೊಂದು ಕಡೆ ಅಂದರೆ ಹುಕ್ಕೇರಿಯ ಒಂದು ಅಲ್ಲಿರ್ತಕ್ಕಂಥ ಒಂದು ಪ್ರತಿಷ್ಠೆಯ ಒಂದು ತೆಗೆದುಕೊಂಡಿರ್ತಕ್ಕಂಥ ರಮೇಶ್ ಕತ್ತಿ ಕುಟುಂಬ ಅಂದರೆ ಏನೊಂದು ಸಾಕಷ್ಟು ಒಂದು ತುರುಸಿನ ಒಂದು ಎಲೆಕ್ಷನ್ ಅಂದರೆ ಎದುರಾಗಿರುವಂಥದ್ದು. ಅಂದರೆ ಈಗಾಗಲೇ ನಿನ್ನೆ ಒಂದು ರಿಸಲ್ಟ್ ತಡರಾತ್ರಿ ಬಂದಿರುವಂಥದ್ದು. ಏನು 15 ಬ್ಯಾಲೆಟ್ಗಳನ್ನು 15 ಬ್ಯಾಲೆಟ್ಗಳನ್ನು ರಮೇಶ್ ಕತ್ತಿ ಬಣ ಈಗಾಗಲೇ ಒಂದು ವಿನ್ ಅಂದರೆ ಜಯವೇರಿಯನ್ನು ಗಳಿಸಿರುವಂಥದ್ದು. ಹೀಗಾಗಿ ಅಲ್ಲಿರ್ತಕ್ಕಂಥ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು Satish Jarkiholi ಕುಟುಂಬಕ್ಕೆ ಅಂದರೆ ಅಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಕುಟುಂಬ ಅನ್ನೋದಕ್ಕಿಂತ ಅಲ್ಲಿರ್ತಕ್ಕಂಥ ಒಂದು ಬಣಕ್ಕೆ ಒಂದು ಹಿನ್ನಡೆ ಆಗಿರುವಂಥದ್ದು. ಯಾಕಂದರೆ ಸಾಕಷ್ಟು ಒಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ Satish Jarkiholi ಅವರು ಸಾಕಷ್ಟು ಒಂದು ಕಾರ್ಡ್ ಪ್ಲೇನನ್ನು ಮಾಡಿದರು. ಯಾಕಂದರೆ ನೀವೀಗಾಗಲೇ 30-40 ವರ್ಷಗಳಿಂದ ಅವರಿಗೆ ಅಧಿಕಾರಗಳನ್ನು ಕೊಟ್ಟಿದ್ರಿ, ಈಗಾಗಲೇ ಈ ಮತ್ತೊಮ್ಮೆ ಒಂದು ಬದಲಾವಣೆಯತ್ತ ತಾವು ಒಂದು ಗಮನ ಹರಿಸಿ ಅಂತೇಳಿ ಅಲ್ಲಿರ್ತಕ್ಕಂಥ ಒಂದು ಸಮುದಾಯಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಒಂದು ಸಮುದಾಯವರನ್ನ ಭೇಟಿಯಾಗಿ ಅಲ್ಲಿರ್ತಕ್ಕಂಥ ಸಾಕಷ್ಟು ಪ್ಲೇ ಕಾರ್ಡನ್ನು ಯೂಸ್ ಮಾಡಿದ್ರು. ಆ ಪ್ಲೇ ಕಾರ್ಡ್ ಆಗಲಿ ಯಾವುದೇ ರೀತಿ ಅಲ್ಲಿರ್ತಕ್ಕಂಥ ಜೊಲ್ಲೆ ಕುಟುಂಬ ಆಗಿರ್ಬೋದು, ಆಮೇಲೆ ಅಲ್ಲಿರ್ತಕ್ಕಂಥ Satish Jarkiholi ಕುಟುಂಬ ಸಾಕಷ್ಟು ಒಂದು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿತ್ತು. ಪ್ರತಿಷ್ಠೆ ನಿನ್ನೆ ದಿವಸ ತಡರಾತ್ರಿ 15ಕ್ಕೂ 15 ಇಲ್ಲಿರ್ತಕ್ಕಂಥ ಕತ್ತಿ ಕುಟುಂಬ ಅಂದರೆ ಕತ್ತಿ ಕುಟುಂಬದ ಒಂದು ಏನೋ ಒಂದು ಬಣ ಇತ್ತಲ್ಲ, ಆ ಬಣಕ್ಕೆ ಒಂದು ನಿನ್ನೆ ಕೂಡ ಜಯಬೇರಿ ಆಗಿರುವಂಥದ್ದು. ಅಂದರೆ ಇಲ್ಲಿರ್ತಕ್ಕಂಥ ಹುಕ್ಕೇರಿ ಯಾವುದೇ ರೀತಿ ಹೊರಗಡೆ ಬಂದಿರತಕ್ಕಂಥವ್ರನ್ನ ಎಕ್ಸೆಪ್ಟ್ ಮಾಡಲ್ಲ ಅಂತೇಳಿ ಈಗಾಗಲೇ ರಮೇಶ್ ಕತ್ತಿಯವರು ನಿನ್ನೆ ಒಂದು ಸುದ್ದಿಗೋಷ್ಠಿ ತಡರಾತ್ರಿ ಸುದ್ದಿಗೋಷ್ಠಿಯಲ್ಲಿ ಒಂದು ತಿಳಿಸಿರುವಂಥದ್ದು. ಅಂದರೆ ಮುಂದೆ ಕೂಡ ನಾನು ಗೋಕಾಕ್ ನಗರಕ್ಕೆ ನಾನು ಕೂಡ ಹೋಗ್ತೇನೆ, ಅಲ್ಲಿರ್ತಕ್ಕಂಥ ಚುನಾವಣೆ ನಾನು ಕೂಡ ಎದುರಿಸ್ತೇನೆ, ನಮ್ಮ ಒಂದು ಮತದಾರರನ್ನು ನಮ್ಮನ್ನು ಕೈ ಹಿಡಿದಿದ್ದಾರೆ ಅನ್ನೋದು ಕೂಡ ಮಾಜಿ ಸಂಸದ ರಮೇಶ್ ಕತ್ತಿ ಅವರ ಮಾತಾಗಿತ್ತು. ಅಂದರೆ ಇಲ್ಲಿರ್ತಕ್ಕಂಥ ಹಣಾಹಣಿ, ನೇರ ಒಂದು ಹಣಾಹಣಿ ನಡೆದಿರ್ತಕ್ಕಂಥದ್ದು ಸಾಕಷ್ಟು ಮತದಾರ ಅಂದರೆ ಹುಕ್ಕೇರಿ ಮತದಾರ ಅಂದರೆ ಅಲ್ಲಿ ಒಂದು ರಮೇಶ್ ಕತ್ತಿ ಒಂದು ಬಣಕ್ಕೆ ಕೈ ಹಿಡಿದಿರುವಂಥದ್ದು ನೇರವಾಗಿ ಕಾಣ್ತಾರಂತ. ಅಂದರೆ ಹೀಗಾಗಿ Satish Jarkiholi ಒಂದು ಬಣಕ್ಕೆ ಹಿನ್ನಡೆಯಾಗಿರುವಂಥದ್ದು. ಈಗಾಗಲೇ ಸಾಕಷ್ಟು ಮುಜುಗರಕ್ಕೂ ಕೂಡ ಒಂದು ಅಲ್ಲಿ ಜಾರಕಿಹೊಳಿ ಕುಟುಂಬ ಅಂದರೆ ಅಲ್ಲಿರ್ತಕ್ಕಂಥ ಬಣ ಕೂಡ ಒಂದು ಕಾರಣವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಸಂಗಮೇಶ್ ಸತ್ತಿಗಿರಿ, Karnataka TV, Belagavi.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.